D C M D K Shivakumar ಅವರು ಹೇಗಾದರೂ ಮಾಡಿ ನವೆಂಬರ್ ಇಪ್ಪತ್ತೊಂದಕ್ಕೆ ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳೇಬೇಕು ಅಂತ ಸತತ ಪ್ಲಾನಿಂಗ್ಗಳನ್ನ ಮಾಡ್ಕೊಳ್ತಿದ್ದಾರೆ. ಒಂದ್ ಕಡೆ ಹೈಕಮಾಂಡ್ ಮೇಲೆ ಒತ್ತಡ, ಮತ್ತೊಂದು ಕಡೆ ದೇವರ ಮೊರೆ. ಪ್ರಮುಖವಾಗಿ ದೈವಾನೇ ಒಂದು ಅಭಯ ಕೊಟ್ಬಿಟ್ಟಿದೆಯಂತೆ D C M D K Shivakumar ಅವ್ರಿಗೆ ಸಿಎಂ ಆಗ್ತೀರಾ ಅಂತ. ಪ್ರಯತ್ನ ವಿಫಲ ಆದ್ರೂ ಕೂಡ ಪ್ರಾರ್ಥನೆ ನನ್ನದು ಅಂತ ಇದೇ ಮೊದಲಲ್ಲ, D C M D K Shivakumar ಅವರು ಈ ಹಿಂದೆ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಪ್ರಾರ್ಥನೆ ಮಾಡೋದಷ್ಟೇ ನಮ್ಮ ಕೆಲಸ, ಕೊಡೋದು ಬಿಡೋದು ದೇವರಿಗೆ ಬಿಟ್ಟಿರುವಂತಹ ವಿಚಾರ ಅಂತ. ಅಜ್ಜಯ್ಯನ ಆಜ್ಞೆ ಪಾಲಿಸೋದಕ್ಕೆ ಸಜ್ಜಾದ್ರ ಡಿಸಿಎಂ dk shivakumar. ಇದೇ ತಿಂಗಳು ಸಿಎಂ ಸ್ಥಾನಕ್ಕೇರೋದಕ್ಕೆ ಡಿಸಿಎಂ ಕಸರತ್ತು ಮಾಡ್ತಿದ್ದಾರೆ. ಶಿವಕುಮಾರ್ಗೆ ರಾಜಯೋಗದ ಬಗ್ಗೆ ಅಜ್ಜಯ್ಯ ಸುಳಿವು ಕೊಟ್ಟಿದ್ದಾರಂತೆ. ಸಿಎಂ ಗಾದಿಗೇರೋದಕ್ಕೆ ಇದೇ ಸುಸಮಯ ಅಂತ ದೈವ ಸೂಚನೆ ಕೂಡ ಕೊಟ್ಟಿದೆಯಂತೆ. ರಾಜಯೋಗದ ಹಿನ್ನೆಲೆ ರಾಜ್ಯವನ್ನ ಮುನ್ನಡೆಸೋದಕ್ಕೆ ಸಜ್ಜಾಗಬೇಕು ಅನ್ನುವಂಥ ಸೂಚನೆ ಸಿಕ್ಕಿದೆಯಂತೆ. ಸುಮ್ಮನೆ ಕೂರದಂತೆ dk shivakumar ಅವರಿಗೆ ಅಜ್ಜಯ್ಯ ಆದೇಶ ಕೂಡ ಕೊಟ್ಟಿದ್ದಾರಂತೆ. ಅಜ್ಜಯ್ಯನ ಆಶೀರ್ವಾದದಿಂದ ಪಟ್ಟಕ್ಕೇರೋದಕ್ಕೆ dk shivakumar ಅವರು ಪ್ಲಾನ್ ಮಾಡ್ತಿದ್ದಾರೆ. ತಿಂಗಳ ಅಂತ್ಯಕ್ಕೆ ರಾಜಯೋಗದ ಬಗ್ಗೆ ಸುಳಿವನ್ನ ಅಜ್ಜಯ್ಯ ಕೊಟ್ಟಿದ್ರು. ಸಿಎಂ ಸ್ಥಾನಕ್ಕಾಗಿ ಅಜ್ಜಯ್ಯನ ಆಜ್ಞೆ ಪಾಲಿಸೋದಕ್ಕೆ ಸದ್ಯ ಡಿಸಿಎಂ dk shivakumar ಮುಂದಾಗಿದ್ದಾರೆ.